ನನ್ನೇನೋ ಕಳ್ಳಂತಾರ.
ಇಲ್ಲ ಶಪಥ. ನಮ್ಮ ಮಾವ ಹೇಳಿದಾನೆ, ಹತ್ತು ಜನರ ಮುಂದೆ ಮಾನ ಮರ್ಯಾದೆಯಿಂದ ಬದುಕಿ ತೋರ್ಸು ಅಂತ. ಲೇ ಮಾವ, ಇವತ್ ನನ್ ಮರ್ಯಾದೆ ಏನು ಅಂತ ತೋರ್ಸೋಣ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸ್ ಕಳಿಸ್ಬಿಟ್ರು.
ಓ, ನಾನೊಂದು ವಿಷಯ ಕೇಳ್ಪಟ್ಟೆ.
ಏನಣ್ಣ?
ನಿನಗೆ ಮ್ಯಾಟ್ರ್ ಇದೆ, ಮೀಟ್ರ್ ಇಲ್ವಂತ.
ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ ಅಂತ, ವಾರಕ್ಕೆ ಒಂದೇ ಅಷ್ಟೇ ಅಲ್ಲ.
ಇವತ್ತು ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ, ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ ಅವಕಾಶ.
ಏನು
ಸರ್, ನಿಮ್ಗೆ ಮ್ಯಾಟ್ರು ಉಂಟು ಮೀಟ್ರ್ ಇಲ್ಲ ಅಂತ ಅವನಿಗೆ.
ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ.
ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ.
ಪೋನೋರೆ ಕಾಣಾನಿಕ್ಕಿರೆ ಪೋನೋರೆ ಅಪ್ಪೋಗುವ ವರಿயில் என்ன ಕೊಂಡು
செருப்பு கொண்டு வரும்.
ಜೊತೆ ಹೋಗ್ತೀರಾ ಸರ್?
ಹೌದು.
ಗುರುವಾರ.
ಹಾಂ. ಅಲ್ಲ,
ನಾನು ಯಾವ ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದ?
ಗುಂಡ, ನಿನಗೆ ನೀರಿನ ಗಂಡ ಇದೆ.
ಅಲ್ಲ, ಹಂಗಂತಲ್ಲ, ಒಂದು ಯಾರು ಬರ್ತಾರೋ ನೋಡ್ಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರ್ ಅಲ್ವಾ?
ಅಯ್ಯೋ ಪಾಪಿ, ಕೋತಿ ನನ್ನ ಮಗನೇ.